ಈತ ಕಾರ್ತಿಕ್ಗೆ ಒಂದು ದೊಡ್ಡ ಮಟ್ಟಿಗೆ ನೋವಾಗಿ ಸುಮ್ಮನೆ ಮಲಗಿರ್ತಾನೆ. ಹೌದು, ಇಲ್ಲಿ ನಮ್ರತ ಕೇಳ್ತಾಳೆ, ಯಾಕೆ ಕಾರ್ತಿಕ್ ಬೇಜಾರದಲ್ಲಿದೆಯಾ, ತನಿಷಾ ಹಂಗೆಲ್ಲ ನಡ್ಕೊಂಡ್ಲು ಅಂತ ಬೇಜಾರಾ ಅಂತ ಕೇಳಿ ಕೇಳಿದಾಗ, ಇಲ್ಲ ತನಿಷಾ ಹಂಗೆ ನಡ್ಕೊಂಡೋದ್ರೆ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ, ಸುಮ್ಮನೆ ತುಂಬಾ ಯಾಕೆ ಮನಸ್ಸಿಗೆ ನೋವಾಗ್ತಿದೆ, ನಮ್ಮಮ್ಮ ನೆನಪಾಗ್ತಿದ್ದಾರೆ, ಅದಕ್ಕೋಸ್ಕರ ಹಂಗೆ ಮಲಗಿದ್ದೀನಿ ಅಂತ ಹೇಳಿ ಕಾರ್ತಿಕ್ ಹೇಳ್ತಾನೆ. ಅದಕ್ಕೆ ನಮ್ರತ ಹೇಳ್ತಾಳೆ, ನನಗೂ ಅಷ್ಟೇ, ನನಗೂ ತುಂಬ ನಮ್ಮಮ್ಮ ನೆನಪಾಗ್ತಿದ್ದಾರೆ ಅಂತ ಹೇಳ್ತಾಳೆ. ನಿಮಗೆ ಒಂದು ಮಾತು ಹೇಳಬೇಕು ಅಂತ ಹೇಳಿ ಕಾರ್ತಿಕ್ ಹೇಳ್ತಾನೆ. ಏನು ಅಂತ ಕೇಳಿ ಕೇಳ್ತಾಳೆ. ಅದಕ್ಕೆ ಇಲ್ಲಿ ಹೇಳಲ್ಲ, ಬಿಗ್ ಬಾಸಿಂದ ಹೊರಗೆ ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳ್ತಾನೆ. ಓ, ಏನು ಪ್ರಪೋಸ್ ಮಾಡ್ತಿದ್ಯಾ ಅಂತ ಕೂಡ ಸುಮ್ಮನೆ ತಮಾಷೆ ಕೇಳ್ತಾಳೆ. ಗೊತ್ತಾಗುತ್ತೆ ಬಿಡು ಆಚೆ ಹೋದಾಗ ಅಂತ ಹೇಳಿ ಹೇಳ್ತಾನೆ ಕಾರ್ತಿಕ್. ಅವಾಗ ನಮ್ರತ ಹೇಳ್ತಾಳೆ, ನನಗೂ ಕೂಡ ನಮ್ಮ ತಾಯಿ ತುಂಬ ನೆನಪಾಗ್ತಿದ್ದಾರೆ, ಊರಿಗೆ ಹೋಗ್ಬೇಕು ಅಂತ ಅನ್ನಿಸ್ತದೆ, ಮನೆಗೆ ಹೋಗ್ಬೇಕು ಅಂತ ಅನ್ನಿಸ್ತದೆ ಅಂತಲೂ ಕೂಡ ಹೇಳ್ತಾಳೆ. ಇನ್ನೇನು ಸ್ವಲ್ಪ ದಿನ ಅಲ್ವಾ ಬಿಡು ಹೋಗುವಂತೆ ಅಂತ ಹೇಳಿ ಕಾರ್ತಿಕ್ ಸಮಾಧಾನ ಮಾಡಿ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಇಬ್ಬರು ಕೂಡ ಹಾಗೆ ಮಾಮೂಲಿ ಮುದ್ದಾಗಿ ಮಾತಾಡಿಕೊಂಡು ಕೂತಿರ್ತಾರೆ. ಕಾರ್ತಿಕ್ ಮಾತ್ರ ಸಿಕ್ಕಾಪಟ್ಟೆ ಬೇಜಾರಿನಲ್ಲಿದ್ದಾನೆ ಅಂತಲೇ.